ಡಿಯರ್ ಸ್ಟೂಡೆಂಟ್ಸ್, ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಕ್ಯಾಲೆಂಡರ್ ನ್ಯೂ ಇಯರ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾವು ಯಾವುದ್ರ ಮೂಲಕ ಹೋಗೋಣ? Calender problems, ಕ್ಯಾಲೆಂಡರ್ ಸಮಸ್ಯೆಗಳ ಮೂಲಕ ಹೋಗೋಣ, ಓಕೆನಾ? ಇಲ್ಲಿ ಒಂದು ಪ್ರಶ್ನೆನ ಈಗಾಗಲೇ ನಾನು ಬರೆದಿದ್ದೀನಿ, ಆಪ್ಷನ್ಸ್ ಕೊಟ್ಟಿಲ್ಲ. ಯಾಕಂದರೆ ಆಪ್ಷನ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಲ್ಲಿ ನಾಲ್ಕು ಆಪ್ಷನ್ ನಾನು 4 ವಾರ ಕೊಡ್ಬೋದು, ಆದರೆ ವಾರಕ್ಕಿರೋದು 7 ದಿನ. ಹಾಗಾಗಿ ನಿನಗೆ ಆಪ್ಷನ್ಸ್ ಕೊಡದೆ ಹೋದರೂ ಯಾವ್ದಾರ ಒಂದು ದಿನ ಅಂತ ಗೊತ್ತಾಗುತ್ತೆ, ಓಕೆನಾ? ಇಲ್ಲಿ ಪ್ರಶ್ನೆ ಹೇಗಿದೆ, ಒಂದು ವೇಳೆ 2021ರ ಸ್ವಾತಂತ್ರ್ಯ ದಿನವು ಭಾನುವಾರವಾದರೆ 2025ರ ಸ್ವಾತಂತ್ರ್ಯ ದಿನದ ವಾರವು ಯಾವ ದಿನವಾಗಿರುತ್ತದೆ ಅಂತ ಪ್ರಶ್ನೆ. ಅರ್ಥ ಆಗ್ತಿದೆಯಾ? ಈಗ ನಾನು ಕಂಡುಹಿಡಿಯೋದಕ್ಕೆ ಭಾಳ ಸುಲಭವಾದ ಮಾರ್ಗಗಳು ಭಾಳಷ್ಟಿದ್ದಾವೆ. ಈಗ ಒಂದು ನೆನ್ಪಿಟ್ಕೊಳ್ಳಿ, ಅಧಿಕ ವರ್ಷ ಗೊತ್ತಿರ್ಬೇಕು ನಿಮಗೆ. ಅಧಿಕ ವರ್ಷ ಅಂತಂದರೆ ನೀನು ಕಂಡುಹಿಡ್ಕೊಳ್ಳೋದು ಭಾಳ ಸುಲಭ. ಕೊಟ್ಟಿರ್ತಕ್ಕಂಥ ವರ್ಷವನ್ನು 4ರಿಂದ ಭಾಗಿಸಿ ಶೇಷ 0 ಬಂತು ಅಂದರೆ ಅದು ಅಧಿಕ ವರ್ಷ. ಅದೊಂಚೂರು ತಲೆಯಲ್ಲಿ ಇಟ್ಕೋಬೇಕು. 365 ದಿನಗಳ ನಂತರ ಮುಂದಿನ ವಾರ ಏನಾಗುತ್ತೆ? ಪ್ಲಸ್ ಒಂದು ದಿನ. ಈಗ ಫಾರ್ ಎಕ್ಸಾಂಪಲ್ 2021ರ ಸ್ವಾತಂತ್ರ್ಯ ದಿನ ಆಗಸ್ಟ್ 15 ನಿಮಗೆ ಗೊತ್ತೇ ಇರುತ್ತೆ. ಆ ಆಗಸ್ಟ್ 15 ಯಾವ ದಿನ ಆಗಿದೆ ಅಂತ ಅಂದ್ರೆ ಅವ್ರು ಹೇಳಿರೋದು ಭಾನುವಾರ ಆಗಿದೆ, ಓಕೆನಾ? ಹಾಗಾದ್ರೆ ಮುಂದಿನದಕ್ಕೆ ಏನ್ ಮಾಡಬೇಕು? 2022ಕ್ಕೆ ಸ್ವಾತಂತ್ರ್ಯ ದಿನ ಅಂದ್ರೆ ಆಗಸ್ಟ್ 15 ಯಾವ ದಿನವಾಗುತ್ತೆ ಕರೆಕ್ಟಾಗಿ 365 ದಿನಕ್ಕೆ? ಇದನ್ನು ಈಗಾಗಲೇ ಹೊಸ ವರ್ಷಕ್ಕೆ ಅಂತ ಕೊಡ್ಬೋದು. ಇದರಲ್ಲಿ ವಿಶೇಷವಾಗಿ ಆಗಸ್ಟ್ಗೆ ಕೊಟ್ಟಿದ್ದಾರೆ, ಆಗಸ್ಟ್ 15 ಸ್ವಾತಂತ್ರ್ಯ ದಿನ. ಸೊ ಇದು ಯಾವುದೇ ಅಧಿಕ ವರ್ಷ ಅಲ್ಲ ಅಂದ್ರೆ ಒಂದು ದಿನ ಜಾಸ್ತಿ ಆಗಿರುತ್ತೆ, ಪ್ಲಸ್ ಒಂದು ದಿನ ಜಾಸ್ತಿ ಆಗುತ್ತೆ. ಅಂದ್ರೆ ಭಾನುವಾರದ ಮುಂದಿನ ದಿನ ಯಾವುದು? ಸೋಮವಾರ. ಭಾನುವಾರದ ಮುಂದಿನ ದಿನ ಸೋಮವಾರ ಆಗಿರುತ್ತೆ, ಸರಿನಾ? ಹಾಗಾದ್ರೆ ಸೇಮ್ ಸಿಮಿಲರ್ 2023ಕ್ಕೆ ಆಗಸ್ಟ್ 15 ಅಂದ್ರೆ ಸ್ವಾತಂತ್ರ್ಯ ದಿನ. ಇದು ಈ ಬೆಸ ಸಂಖ್ಯೆ ನಿನಗೆ ಗೊತ್ತಿದೆ, ಇದು ಅಧಿಕ ವರ್ಷ ಆಗಿರೋದಿಲ್ಲ ಅಂತೇಳಿ. ಹಾಗಾಗಿ ಮತ್ತೆ ಅವಾಗಲೂ ಅಷ್ಟೇ ಪ್ಲಸ್ ಒಂದು ದಿನ ಅಂದ್ರೆ ಸೋಮವಾರದ ಮುಂದಿನ ದಿನ ಯಾವ ದಿನ ಆಗುತ್ತೆ ಹೇಳ್ಬೇಕು? ಮಂಗಳವಾರ ಆಗುತ್ತೆ. ನಂತರ ಮುಂದಕ್ಕೆ ನೋಡ್ಕೊಳೋದಾರೆ 2024, 2024 ಇದು ಒಂಚೂರು ನೋಡಬೇಕಾಗ. ಯಾಕಪ್ಪ ಅಂತಂದ್ರೆ ಈ 24 2024 ಇಡೀ ಸಂಖ್ಯೆನ ಭಾಗಿಸೋದು ಬೇಡ, ನಮಗೆ ಬಾಧ್ಯತೆಯ ನಿಯಮಗಳು ಗೊತ್ತಿರಲಿ. 4ರಿಂದ ಭಾಗ ಆಗುತ್ತೆ ಅಂತ ನೋಡೋದಕ್ಕೆ ಇಡೀ ಸಂಖ್ಯೆನ ಭಾಗಿಸೋ ಅವಶ್ಯಕತೆ ಇಲ್ಲ. ಕೊನೆಯ ಎರಡು ಸಂಖ್ಯೆಗಳನ್ನ ಭಾಗಿಸಿದ್ರೆ ಸಾಕು, ಕೊನೆಯ ಎರಡು ಅಂಕಿಯಿಂದ ಆದ ಸಂಖ್ಯೆ ಭಾಗಿಸಿದ್ರೆ ಸಾಕು. 24 4ರಿಂದ ಭಾಗ ಆಗುತ್ತಾ? ಆಗುತ್ತಾ? ಹಾಗಾದ್ರೆ 2024 ನಿಶೇಷವಾಗಿ ಭಾಗ ಆಗುತ್ತೆ. ಇದು ಅಧಿಕ ವರ್ಷ. ಅಧಿಕ ವರ್ಷ ಬಂದಾಗ ಆ ದಿನದ ಸ್ವಾತಂತ್ರ್ಯದ ದಿನಕ್ಕೆ ನೋಡಿದ ಏನ್ ಮಾಡಬೇಕು ನೀನು ಅಂತ ಅಂದ್ರೆ ಪ್ಲಸ್ 2 ಮಾಡಬೇಕು. ಯಾಕೆ ಅಂದ್ರೆ ಅಧಿಕ ವರ್ಷದಲ್ಲಿ ಒಂದು ಫೆಬ್ರವರಿ 29ರಲ್ಲಿ ಒಂದು ದಿನ ಎಕ್ಸ್ಟ್ರಾ ಆಗುತ್ತೆ. ಹಾಗಾಗಿ 2024ರ ಸ್ವಾತಂತ್ರ್ಯ ದಿನ ಮಂಗಳವಾರದ ನಂತರ ದಿನ ಆಗಿರಲ್ಲ, ಮಂಗಳವಾರದ ನಂತರ ದಿನ ಬುಧವಾರ, ಬುಧವಾರದ ನಂತರ ದಿನ ಗುರುವಾರ.
ಏನಾಗಿರುತ್ತೆ? 2024ರ ಸ್ವಾತಂತ್ರ್ಯ ದಿನ. ಈ ಕಳೆದ ವರ್ಷ ನಾವು ಆಚರಿಸಿದ್ವಿ, ಅರ್ಥ ಆಯ್ತಾ? ಹಾಗಾದ್ರೆ ನೀವು ಈಗ ಖುಷಿಯಾಗಿ ಹೇಳ್ಬಿಡ್ಬೋದು. ಈಗ ಅವ್ರ ಮುಂದಿನ ಪ್ರಶ್ನೆ ಏನು? ಮುಂದಿನ ಪ್ರಶ್ನೆ ಇಲ್ಲಿ ಕೇಳಿರ್ತಕ್ಕಂಥ 2021ರ ಸ್ವಾತಂತ್ರ್ಯ ದಿನ ಆಯಿತು, 2025ರ ಸ್ವಾತಂತ್ರ್ಯ ದಿನವು ಅಂತ ಕೇಳಿದ್ದಾರೆ. ಹಾಗಾದ್ರೆ ಗುರುವಾರಕ್ಕೆ ನೀನು ಏನನ್ನ ಆ್ಯಡ್ ಮಾಡ್ಕೊಂತೀಯ? ಪ್ಲಸ್ ಒಂದನ್ನ ಆ್ಯಡ್ ಮಾಡ್ಕೊಂತೀಯ. ಹಾಗಾದ್ರೆ ಗುರುವಾರದ ನಂತರದ ದಿನವನ್ನ ನೀನು ಇಲ್ಲಿ ಆನ್ಸರ್ ಆಗಿ ಬರಿಬೋದು. ಗುರುವಾರದ ನಂತರದ ದಿನ ಶುಕ್ರವಾರ ಅಂತ ಬರೆದ್ರೆ ನಿಮಗದು ಗುಡ್ ಫ್ರೈಡೆ. ನಾನು ಯಾವುದೋ ಹಬ್ಬದ ಥರ ಹೇಳ್ತಾ ಇಲ್ಲ, ಗುಡ್ ಆನ್ಸರ್, ಕರೆಕ್ಟ್ ಆನ್ಸರ್ ಅಂತ ಆಗಿರುತ್ತೆ. ಅಂದರೆ 2025ರ ಸ್ವಾತಂತ್ರ್ಯ ದಿನ ಶುಕ್ರವಾರ ಆಗಿರುತ್ತೆ. ಇದು ಸ್ವಾತಂತ್ರ್ಯ ದಿನ ಅಂತನಾರು ಕೊಡಲಿ, ಯಾವುದನ್ನಾರು ಕೊಡಲಿ, ನೀವು don't worry. ನೀವೇನನ್ನ ತಲೆಯಲ್ಲಿ ಇಟ್ಕೋಬೇಕು ಅಂತಂದರೆ 365 ದಿನಗಳಿಗೊಮ್ಮೆ ಒಂದು ದಿನನ ನಾನು ಆ್ಯಡ್ ಮಾಡ್ಕೊಂಡು ಹೇಳಬೇಕು. ಅಧಿಕ ವರ್ಷ ಬಂದರೆ ಏನು ಮಾಡಬೇಕು? ಪ್ಲಸ್ ಎರಡನ್ನು ಆ್ಯಡ್ ಮಾಡ್ಕೊಂಡು ಹೇಳ್ಬೇಕು. ಅಷ್ಟು ಮಾಡಿದರೆ ನೀನು ಎಷ್ಟನೇ ಇಸ್ವಿದಾದ್ರು ಕಂಡುಹಿಡಿಬೋದು. ಅರ್ಥ ಆಯ್ತಾ? ಓಕೆ, ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. ಓಕೆ ಓಕೆ ಡಿಯರ್ ಸ್ಟೂಡೆಂಟ್ಸ್, ಎರಡನೇ ಸಮಸ್ಯೆ ನಾವು ಬರ್ತಾ ಇದ್ವಿ ಕ್ಯಾಲೆಂಡರ್ ಪ್ರಾಬ್ಲಮ್ಸಲ್ಲಿ. 2022 ಜನವರಿ 1 ಶನಿವಾರವಾದರೆ ಅದೇ ವರ್ಷ ಈ ದಿನದಂದು ಗಣರಾಜ್ಯೋತ್ಸವವನ್ನು ಎಂದು ಆಚರಿಸ್ತೇವೆ? ಪ್ರಶ್ನೆ ಅರ್ಥ ಭಾವಾರ್ಥ ಆಗಿದೆ. ಓಕೆನಾ? ಎಂದು ಆಚರಿಸ್ತೀವಿ ಅಂತ ಭಾಳ ಸುಲಭವಾದ ಒಂದು ಟ್ರಿಕ್ ಇದೆ ಇದಕ್ಕೆ. ಓಕೆನಾ? ಏನಪ್ಪ ಅಂತಂದರೆ ನೀನು ಬರ್ಕ, ಜನವರಿ 1 ಜನವರಿ ಅಲ್ಲೇನಪ್ಪ, 1 ಜನವರಿ 2022 ಇರಲಿ, ಇಸ್ವಿ ಬೇಕಾಗಿಲ್ಲ, ಆದರೂ ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ ಅಂತೇಳಿ. ಗಣರಾಜ್ಯೋತ್ಸವ ಎಂದು ಆಚರಿಸ್ತೀವಿ ಅಂತ ಗೊತ್ತಿರ್ಬೇಕು ನಿಮಗೆ. ಮೊದಲನೇದಾಗಿ ಎಂದು ಆಚರಿಸ್ತೀವಿ? ಜನವರಿ 26. ಈ ಥರದ ದಿನಗಳು ಗೊತ್ತಿರಬೇಕು, ಇಂಪಾರ್ಟೆಂಟ್. ಹಾಗಾದರೆ 26 ಜನವರಿ 2022. ಓಕೆನಾ? ಭಾಳ ಸಿಂಪಲ್ಲು. ಈ 26ರಿಂದ ಈ ಒಂದನ್ನು ಕಳ್ಕೊಳ್ಳೋದು ಎಷ್ಟು ಬರುತ್ತೆ ನೋಡಿ. ಹೇಳಪ್ಪ. 25. ಓಕೆನಾ? ಇಲ್ಲಿ 25ನ್ನ ಏನು ಮಾಡಬೇಕು ಅಪ್ಪ ಅಂದರೆ 7ರಿಂದ ಭಾಗಿಸ್ಕೋಬೇಕು. 7ರಿಂದ ಭಾಗಿಸ್ಕೋಬೇಕು. ಹೇಳಿ, 7 3 21. ಓಕೆನಾ? ಇಲ್ಲಿ ಉಳಿತಕ್ಕಂಥ ಶೇಷನ ಇಲ್ಲಿ ಬರ್ಕಂತೀನಿ. ಓಕೆನಾ? ಏನು ಉಳಿದಿದೆ ಶೇಷ? 4 ಉಳಿದಿರೋದನ್ನ ಕಾಣ್ಬೋದು. ಈಗ ಪ್ರಶ್ನೆ ನೋಡ್ರಿ, 1 ಜನವರಿ 2022 ಯಾವ ದಿನ ಆಗಿದೆ? ಶನಿವಾರ ಆಗಿದೆ. ಆ ಶನಿವಾರಕ್ಕೆ ಈ ಉಳಿದಿರೋ ಶೇಷ ಇದೆಯಲ್ಲ, ಏನಿದೆ ರಿಮೈಂಡರು 4 ಇದೆಯಲ್ಲ, ಆ ಪ್ಲಸ್ 4ಅನ್ನು ಆ್ಯಡ್ ಮಾಡಬೇಕು. ಪ್ಲಸ್ 4ಅನ್ನು ಆ್ಯಡ್ ಮಾಡೋದಂದರೆ ಶನಿವಾರದ ನಂತರ ನಾಲ್ಕನೇ ದಿನ ಶನಿವಾರ ಆಯಿತು. ಈಗ ಆ್ಯಡ್ ಮಾಡ್ಕೊತವನ ಭಾನುವಾರ, ಸೋಮವಾರ, ಮಂಗಳವಾರ. ಹಾಗಾದರೆ ಯಾವ ದಿನ ಆಗುತ್ತೆ ಆನ್ಸರು? 26 ಜನವರಿ 2022 ಯಾವ ದಿನ ಆಗುತ್ತೆ? ಬುಧವಾರ.
ಆಗುತ್ತೆ. ನೀವು ಈ ರೀತಿ ಆಗಲೇ ಹಿಂದಿನ ಪ್ರಶ್ನೆಯಲ್ಲಿ ಒಂದು ವರ್ಷದ ಸಮಸ್ಯೆ ಇತ್ತು ಪ್ರಶ್ನೆ, ಇಲ್ಲಿ ಒಂದು ತಿಂಗಳಿಗೆ ಸಂಬಂಧಪಟ್ಟಂಗೆ ನೀವು ಈ ಥರ ಮಾಡಿದರೆ ಭಾಳ ಬೆಸ್ಟ್. ನಿನಗೆ ಯಾವುದೇ ಕನ್ಫ್ಯೂಷನ್ಸ್ ಆಗಲ್ಲ. ಅಂದರೆ ಮೊದಲು ಕೊಟ್ಟಿರೋ ದಿನಾಂಕಗಳನ್ನ ಕಳ್ಕೋಬೇಕು, 7ರಿಂದ ಭಾಗಿಸ್ಕೋಬೇಕು, ಬಂದಿರೋ ಶೇಷನ ಕೊಟ್ಟಿರೋ ದಿನಕ್ಕೆ ಆ್ಯಡ್ ಮಾಡಿದರೆ ನಿನಗೆ ಸರಿಯಾದ ಉತ್ತರ ಸಿಕ್ಕೋಗುತ್ತೆ. ಹಾಗಾದರೆ 26 ಜನವರಿ 2022 ಬುಧವಾರ ಬರ್ತದೆ ಅಂತ ನಾವು ಡಿಸೈಡ್ ಮಾಡ್ಬೋದು. ಅರ್ಥ ಆಯ್ತಾ? ಓಕೆ, ಮುಂದಿನ ಪ್ರಾಬ್ಲಮ್ಗೆ ಹೋಗೋಣ. Thank you.